Jai Shriram no. Jai Shriram. Only Allah.
ಏನಕ್ಕೆ?
Akbar. Jai Shriram no.
ಯಾಕೆ?
Jai Shriram. Only Allah.
ಏನಕ್ಕೆ?
Akbar.
ಏನಕ್ಕೆ?
ಏನಕ್ಕೆ?
ಯಾವಾಗ ಹೇಳಿದ್ರೆ?
ಜೈ ಶ್ರೀರಾಮ್ ನೋ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ನಿನ್ನೆ ರಾಮನವಮಿ ಹಬ್ಬ ಸಹಜ, ಎಲ್ಲ ಕಡೆ ಹಿಂದೂ ಬಾಂಧವರು ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗ್ತಾರೆ.
ಜೈ ಶ್ರೀರಾಮ್. ಓನ್ಲಿ ಅಲ್ಲಾಹ್ ಅಕ್ಬರ್. ಜೈ ಶ್ರೀರಾಮ್ ನೋ.
ಆದರೆ
ಯಾಕೆ?
ಜೈ ಶ್ರೀರಾಮ್.
jihadi ಮನಸ್ಥಿತಿ ಇದ್ದವರು,
ಓನ್ಲಿ ಅಲ್ಲಾಹ್
ಏನಕ್ಕೆ?
ಇವರೆಲ್ಲ ನಶೆ ಹಾಕೊಂಡೇ ಮಾತಾಡೋದು,
ಅಕ್ಬರ್.
ಏನಕ್ಕೆ?
ಏನಕ್ಕೆ?
ಓದಿಕೆದೇನಿದ್ದಾರೆ ಇವ್ರು ಹೇಳ್ತಾರೆ ಓನ್ಲಿ ಅಲ್ಲ ನೋ ರಾಮ ಅಂತ ಹೇಳ್ತಾರೆ.
ಯಾವಾಗ ಹೇಳಿದ್ರೆ?
ಅಂದರೆ ಇವ್ರ ಮನಸ್ಥಿತಿನೇ ಹಿಂಗೆ.
ಜೈ ಶ್ರೀರಾಮ್ ನೋ. ಜೈ ಶ್ರೀರಾಮ್.
ಇವ್ರಿಗೆ ಏನಪ್ಪ ಅಂದರೆ ಬರೀ ನಮ್ಮ ಇಸ್ಲಾಂ ಮಾತ್ರ ಇರಬೇಕು, ಬೇರೆ ಯಾವ ಧರ್ಮ ಇಲ್ಲ ಈ ದೇಶದಲ್ಲಿ, ಈ
ಓನ್ಲಿ ಅಲ್ಲಾಹ್ ಅಕ್ಬರ್. ಜೈ ಶ್ರೀರಾಮ್ ನೋ.
ಯಾಕೆ?
ಪ್ರಪಂಚದಲ್ಲಿ ನಮ್ಮದೇ ಧರ್ಮ ಇರಬೇಕು,
ಜೈ ಶ್ರೀರಾಮ್. ಓನ್ಲಿ
ಏನಕ್ಕೆ?
ನಮ್ಮದೇ ದೇವರು ಅಲ್ಲ ಅಂತೇಳಿ.
ಅಲ್ಲಾಹ್ ಅಕ್ಬರ್.
ಏನಕ್ಕೆ?
ಬಟ್ ನಾನು ಹೇಳ್ತೀನಿ, ಅಲ್ಲ ನಿಮಗೆ ದೇವರು ಇರ್ಬೋದು, ನಮಗೆ ಶ್ರೀರಾಮ, ಕೃಷ್ಣ, ಶಿವ
ಏನಕ್ಕೆ?
ಯಾವಾಗ ಹೇಳಿದ್ರೆ?
ಹಲವಾರು ದೇವರುಗಳನ್ನ ಪೂಜೆ ಮಾಡ್ತೀವಿ.
ಜೈ ಶ್ರೀರಾಮ್ ನೋ. ಜೈ ಶ್ರೀರಾಮ್.
ಆದರೆ ಇಂಥ ಮನಸ್ಥಿತಿ ಇದ್ದ ಜಿಹಾದಿಗಳಿಂದ
ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ?
ಎಲ್ಲೋ ಒಂದು ಕಡೆ ಒಳ್ಳೆ
ಜೈ ಶ್ರೀರಾಮ್ ನೋ.
ಯಾಕೆ?
ಅಲ್ಪಸಂಖ್ಯಾತರಿಗೆ, ಮುಸಲ್ಮಾನರಿಗೆ ಒಂದು ಕೆಟ್ಟ ಹೆಸರು.
ಜೈ ಶ್ರೀರಾಮ್. ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ?
ಇವರು ಈ ಥರ ಹೀನ ಕೃತ್ಯ ಮಾಡೋದ್ರಿಂದ
ಏನಕ್ಕೆ?
ಏನಕ್ಕೆ?
ಸಮಾಜದಲ್ಲಿ ಶಾಂತಿಯುತ ಚರ್ಚೆ ಇವರೇ ಕೆಡಿಸೋದು.
ಯಾವಾಗ ಹೇಳಿದ್ರೆ?
ಜೈ ಶ್ರೀರಾಮ್ ನೋ.
ಆಮೇಲೆ ಹೇಳೋದು BJP ಕೋಮುವಾದಿ ಮಾಡ್ತಾರೆ, RSS, ವಿಶ್ವ Hindu Parishad, bajarangdal, Shriram ಸೇನೆ
ಏನಕ್ಕೆ? Akbar. ಜೈ ಶ್ರೀರಾಮ್ no.
ಯಾಕೆ?
ಅಂತೇಳಿ ಈ ಎಡಪಕ್ಷಗಳು ಅವ್ರ ಮೇಲೆ ಆರೋಪ ಮಾಡ್ತಾರೆ.
ಏನಕ್ಕೆ?
ಇತಿಹಾಸದಲ್ಲಿ
ಏನಕ್ಕೆ?
ಏನಕ್ಕೆ?
ಇದುವರೆಗೂ ಹಿಂದೂಗಳು ಯಾವತ್ತೂ ಇನ್ನೊಂದು ಧರ್ಮದ ವಿರುದ್ಧ ಹೋಗಿಲ್ಲ.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ?
ಅವರು ನಮ್ಮ ಧರ್ಮದ ವಿರುದ್ಧ ಬಂದರೆ ಅವಾಗ ಕಠಿಣ ಕ್ರಮ ತಗೊಂಡಿದ್ದಾರೆ, ಹೋರಾಟ ಮಾಡಿದ್ದಾರೆ.
ಜೈ ಶ್ರೀರಾಮ್ ನೋ.
ಅದು ಸಹಜ, ಎಲ್ಲೇ ಹೋಗಲಿ.
ಓನ್ಲಿ ಅಲ್ಲಾಹ್
ಏನು ಅವರು ನಮ್ಮ ಮುಂದೆ
ಏನಕ್ಕೆ?
ಅಕ್ಬರ್. ಜೈ ಶ್ರೀರಾಮ್ ನೋ.
ಆಕ್ರಮಣ ಮಾಡ್ತಾರೆ, ನಾವು ಸುಮ್ಮನೆ ಕೂರೋಕ್ಕಾಗತ್ತಾ?
ಯಾಕೆ?
ರಾಮ ಮಂದಿರ ವಿಚಾರ ಅಷ್ಟೇ, ಇವರೇ ನಮಗೆ ಇಲ್ಲಿ ಬಾಬರು
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಅಲ್ಲಿ ರಾಮ ಮಂದಿರ ಒಡೆದು ಅಂತ ವೀಡಿಯೋ ಹಾಕಿದ್ರು.
ಅದ್ ಹೇಳ್ಬೇಕಾ?
ಅಲ್ಲಿಗೆ ಹೋಗಿ ನಮ್ಮವರು ನ್ಯಾಯ ಕೇಳಿದ್ದಕ್ಕೆ
ಯಾವಾಗ ಹೇಳಿದ್ರೆ?
ಜೈ ಶ್ರೀರಾಮ್ ನೋ.
ನ್ಯಾಯ ಸಿಗದಿದ್ದಾಗ ನಮ್ಮವರು ಹೋರಾಟ ಮಾಡಿದ್ದಾರೆ, ನಮ್ಮವರೇ ಪ್ರಾಣತ್ಯಾಗ ಮಾಡಿದ್ದಾರೆ, ಬಲಿದಾನ ಕೇಸ್
ಏನಕ್ಕೆ?
ಜೈ ಶ್ರೀರಾಮ್ ನೋ.
ಹಾಕ್ಕೊಂಡಿದ್ದಾರೆ.
ಯಾಕೆ?
ಇವರಲ್ಲಿ ಯಾರೋ ಒಂದು ಬೆರಳು ವೆಂಕಟೇಶ್ವರ 4 ಜನ ಕೇಸ್ ಹಾಕಿದ್ದಾರೆ, ಅದನ್ನು ಈ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರಿಮೂವ್ ಮಾಡಿದ್ದಾರೆ.
ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಎಲ್ಲೇ ಗಲಭೆ ಆಗಲಿ ಫಸ್ಟ್ ಹಿಂದೂ ಕಾರ್ಯಕರ್ತ ಮೇಲೆ ಕೇಸ್ ಹಾಕೋದು.
ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ?
ಅವ್ರು ಎಷ್ಟೇ ಜನ ನಮ್ಮ ಹಿಂದೂ ಕಾರ್ಯಕರ್ತ ಮೇಲೆ ಹಲ್ಲೆ ಮಾಡಿರಲಿ, ಅವರೇ ಅದ್ರಲ್ಲಿ ಗೆದ್ದಿರಲಿ, ಹಿಂದೂ ಕಾರ್ಯಕರ್ತ ಮೇಲೆ ಸಾವಿರಾರು ಜನ ಕೇಸ್
ಜೈ ಶ್ರೀರಾಮ್ ನೋ. ಓನ್ಲಿ ಅಲ್ಲಾಹ್
ಏನಕ್ಕೆ?
ಹಾಕ್ತಾರೆ ಒಂದು ಗಲಭೆಯಲ್ಲಿ.
ಜೈ ಶ್ರೀರಾಮ್ ನೋ.
ಈ ವಿಚಾರ ಅಷ್ಟೇ, ಇನ್ನೂ ಅದಕ್ಕೆ ಸಪೋರ್ಟ್ ಕೊಡೋ ಪಕ್ಷಗಳು ಇನ್ನೂ ಮಾತಾಡಿಲ್ಲ.
ಯಾಕೆ? ಏನಕ್ಕೆ?
ನಾನು ನೋಡಿದ ಮಟ್ಟಿಗೆ
ಏನಕ್ಕೆ?
ಏನಕ್ಕೆ?
ಮಾತಾಡ್ತಾರೆ, ಅವ್ರ ಅಮಾಯಕರು, ಅಲ್ಪಸಂಖ್ಯಾತರು, ಪೀಸ್ಫುಲ್ಲು, ಅವ್ರು ಹಿಂಗೆ ಮಾಡಿಲ್ಲ, ಆಡಿಯೋ
ಯಾವಾಗ ಹೇಳಿದ್ರೆ?
ಜೈ ಶ್ರೀರಾಮ್ ನೋ.
ತಿರ್ಚಿದ್ದಾರೆ, ವಿಡಿಯೋ ತಿರ್ಚಿದ್ದಾರೆ ಅಂತ ಹೇಳಿಕೆ ಕೊಡ್ತಾರೆ.
ಓನ್ಲಿ
ಇಲ್ಲೂ ನಮ್ಮ ಹಿಂದೂ ಕಾರ್ಯಕರ್ತ ಮೇಲೆ ಕೇಸ್ ಹಾಕ್ತಾರೆ.
ಏನಕ್ಕೆ?
ಜೈ ಶ್ರೀರಾಮ್ ನೋ.
ಯಾರ ಕಾರಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆ ಹಾಕಿಲ್ಲ ಅವ್ರ ಮೇಲೆ ಕೇಸ್.
ಯಾಕೆ?
ಏನಂತಂದರೆ ಇವ್ರು ಯಾಕೆ ಅವ್ರ ಮುಂದೆ ಹೇಳ್ಬೇಕು,
ಓನ್ಲಿ ಅಲ್ಲಾಹ್ ಅಕ್ಬರ್.
ಏನಕ್ಕೆ?
ಇನ್ನೆಲ್ಲೂ ಜಾಗ ಇಲ್ವಾ ಅಂತ ಹೇಳ್ತಾರೆ.
ಏನಕ್ಕೆ?
ಆದರೆ ಈ ದೇಶ ಹಿಂದೂ ದೇಶ, ಈ ಸಂವಿಧಾನದ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಾನು ಎದೆ ತಟ್ಕೊಂಡು ಹೇಳ್ತೀನಿ,
ಯಾವಾಗ ಹೇಳಿದ್ರೆ?
ಜೈ ಶ್ರೀರಾಮ್ ನೋ.
ಇದು ಬಹುಸಂಖ್ಯಾತರಿದ್ದೀವಿ, ಇದೊಂದು ಹಿಂದೂ ದೇಶ, ಇತಿಹಾಸನೇ ಇದೆ.
ಓನ್ಲಿ
ಏನಕ್ಕೆ?
ಇಲ್ಲಿ ಬಂದು ನೆಲೆಸಿದ್ದಾರೆ, ನಮ್ಮಂಗೆ ಬಾಳ್ತಿದ್ರು ಅವರು, ನಾವು ಅವ್ರಿಗೆ ಅವಕಾಶ ಕೊಟ್ಟಿದ್ವಿ, ಶಾಂತಿಯುತವಾಗಿದ್ದಾರೆ.
ಯಾಕೆ? ಏನಕ್ಕೆ? ಏನಕ್ಕೆ?
ಏನಕ್ಕೆ?
ಆದರೆ ಎಲ್ಲೋ ಒಂದು ಕಡೆ ಜಿಹಾದಿಗಳು ಇಂಥವರಿಂದ ಎಲ್ಲ ಒಂದು ಕಡೆ ಅಲ್ಪಸಂಖ್ಯಾತರಿಗೆ, ಅದರಲ್ಲೂ ಮುಸ್ಲಿಂ ಬಾಂಧವರಿಗೆ ತೊಂದರೆ
ಯಾವಾಗ ಹೇಳಿದ್ರೆ?
ಜೈ ಶ್ರೀರಾಮ್ ನೋ.
ಆಗುತ್ತೆ. ಎಷ್ಟೋ ಜನ ನಮ್ಮಂತೆ ಮಾನವತೆಯಿಂದ ಬದುಕ್ತಾರೆ
ಓನ್ಲಿ
ಏನಕ್ಕೆ?
ಇಸ್ಲಾಮಲ್ಲಿ.
ಅಕ್ಬರ್. ಜೈ ಶ್ರೀರಾಮ್ ನೋ.
ಇಂಥವ್ರಿಗೆ ಇವರಿಂದ ತೊಂದರೆ ಆಗುತ್ತೆ ಹೊರತು ಇಂಥ
ಯಾಕೆ?
ಓನ್ಲಿ
ಜಿಹಾದಿಗಳನ್ನ ತಳ ಮಟ್ಟದಲ್ಲಿ ತೆಗಿಬೇಕು.
ಏನಕ್ಕೆ? ಏನಕ್ಕೆ?
ಸ್ನೇಹಿತರೆ, ಉತ್ತರ ಪ್ರದೇಶದ ಯೋಗಿಯವರ ಆಡಳಿತ ಇಲ್ಲಿ ಬರಬೇಕು.
ಏನಕ್ಕೆ? ಅದ್ ಹೇಳ್ಬೇಕಾ?
ಯಾವಾಗ ಹೇಳಿದ್ರೆ?
ಇಲ್ಲಿ ಯಾರಾದರೂ ಒಬ್ಬರು ಆ ಥರ ಒಬ್ಬರು CM ಆಗಬೇಕು.
ಜೈ ಶ್ರೀರಾಮ್ ನೋ.
ಅವಾಗ ಇಂಥ ಜಿಹಾದಿಗಳಿಗೆ
ಓನ್ಲಿ ಅಲ್ಲಾಹ್
ಏನಕ್ಕೆ?
ತಳ ಮಟ್ಟದಲ್ಲಿ ಇವ್ರನ್ನ ತೆಗಿಬೋದು.
ಜೈ ಶ್ರೀರಾಮ್ ನೋ.
ಇವು ಬೆಳಿತಾನೆ ಇರ್ತವೆ.
ಯಾಕೆ?
ಎಷ್ಟೇ ನೀವು ಕಂಟ್ರೋಲ್ ಮಾಡಿ, ಯಾವ RSS, ಯಾವ ವಿಶ್ವ ಹಿಂದೂ ಪರಿಷತ್ತು, ಯಾವ BJP ಪಕ್ಷದವರು ಈ ಥರ ಬಲಾಷ್ಟಾಗಿ
ಏನಕ್ಕೆ? ಏನಕ್ಕೆ?
DJ ಅದ್ ಹೇಳ್ಬೇಕಾ?
ಏನು ಶಿಕ್ಷೆ ಕೊಟ್ಟರು ಅವರಿಗೆ, ಅವರೆಲ್ಲ ಆರಾಮಾಗಿದ್ದಾರೆ.
ಯಾವಾಗ ಹೇಳಿದ್ರೆ?
ಜೈ ಶ್ರೀರಾಮ್ ನೋ.
ಕೊತ್ತಂಬರಿ ಸೊಪ್ಪು ತರಕ್ಕಾಗಿ ಹೋಗ್ತೀನಿ ಅಂತ ಹೇಳಿದೆ, ಎಲ್ಲ ತಪ್ಪಿಸ್ಕೊಂಡಿದ್ದಾರೆ.
ಓನ್ಲಿ
ಏನಕ್ಕೆ?
ಅವ್ರ ಕೇಸ್ನ ಏನೋ ತೆಗೆದಿರ್ಬೋದು ಗೊತ್ತಿಲ್ಲ. ಆದರೆ ಇಂಥವರಿಂದ ಎಲ್ಲೂ ನ್ಯಾಯ ಸಿಗಲ್ಲ.
ಯಾಕೆ?
ಯೋಗ್ಯ ಅಂತ ನಾಯಕರು ಎಲ್ಲ ಕರ್ನಾಟಕದಲ್ಲಿ ಹುಟ್ಟಬೇಕು.
ಏನಕ್ಕೆ? ಏನಕ್ಕೆ?
ಅವಾಗ ಈ ಜಿಹಾದಿಗಳಿಗೆ ತಳಮಟ್ಟದಿಂದ ಇವ್ರು ತೆಗಿಬೋದು. ಇವು ಬೆಳ್ಕತ್ತಾ ಇರ್ತವೆ, ಒಂಥರ ಕೃಷಿಯಲ್ಲಿ ಹಳ ಇದ್ದಂಗೆ. ನೀವೆಷ್ಟು ಕಳೆನಾಶಕ ಹೊಡೆದು, ಎಷ್ಟು ಔಷಧಿ ಹಾಕಿ ಗೊಬ್ಬರ ಹಾಕಿದ್ರು ಇವು ಹುಡ್ತಾನೆ ಇರ್ತವೆ. ಎಷ್ಟು ಪ್ರಕರಣಗಳಾಗ್ತದೆ ಈ ಥರ. ಹಿಂದೂಗಳನ್ನ ಹಲ್ಲೆ ಮಾಡಿದ್ರು, ಈ ಥರ ಹೇಳಿಕೆ ಕೊಟ್ಟರು. ಎಷ್ಟೇ ಹಿಂದೂ ಧರ್ಮ ಗಟ್ಟಿಯಾಗಿ ಉಳಿಸೋ ಇವರು ಮೋದಿಯವರಾಗಲಿ yogi ಅವರು ಎಷ್ಟೇ ಗಟ್ಟಿ ಮಾಡಿದ್ರು ಇಂಥ ಹುಳಗಳು ಹುಡ್ತಾ ಇರ್ತವೆ. ಇವಕ್ಕೆಲ್ಲ ಶಾಶ್ವತ ಪರಿಹಾರ ಬೇಕಂದ್ರೆ yogi ಅಂತ ನಾಯಕರು ಇಲ್ಲಿ ಹುಟ್ಟಬೇಕು. congress ಪಕ್ಷದಿಂದ ಹುಟ್ಟೋ ಸಹ ಆಗಲ್ಲ, bjp ಪಕ್ಷದಿಂದ ಹುಟ್ಟಬೇಕು. ಇಂಥ ನಾಯಕ ಬಂದರೆ ಇಂಥ ಜಿಹಾದಿಗಳಿಗೆ ಬುದ್ಧಿ ಕಲಿಸ್ಬೋದು ಸಂಪೂರ್ಣವಾಗಿ. ಬರೀ ಹಿಂದೂ ಧರ್ಮ ಅಲ್ಲ, ನಮ್ಮವರೇ ಇನ್ನೊಂದು ಧರ್ಮದ ವಿರುದ್ಧ ಹೋದಾಗ ಯಾರಿಗೆಲ್ಲ ನ್ಯಾಯ ಕೊಡಿಸ್ಬೋದು. ನಾನು ಹೇಳೋದೆ ನೋಡಿ, ಮುಸಲ್ಮಾನರು ಬಕ್ರೀದ್ದು, ಈದ್ ಮಿಲಾದು, ರಂಜಾನ್ ಇವೆಲ್ಲ ಹಬ್ಬ ಆಚರಣೆ. ನಮ್ಮವ್ರಿಗೆ ಯಾರು ತೊಂದರೆ ಕೊಡ್ತಾರ? ಹೋಗಿ ಬರೀ ಕೃಷ್ಣ ಮಾತ್ರ ದೇವರು, ಅಲ್ಲ ದೇವರಿಲ್ಲ ಅಂತ ಯಾವ್ದಾರು ಇಷ್ಟು ಇತಿಹಾಸ ಇದೆಯಾ? ಇವರಿಂದನೇ ಕೋಮುಘರ್ಷಣೆ ಆಗೋದು. ಆಮೇಲೆ ಆರೋಪ ಮಾಡೋದು RSS ಮಾಡಿದ್ರು, BJP ಮಾಡಿದ್ರು ಅಂತ. ಮೊದಲು ಕೋಮುಘರ್ಷಣೆ ಅವಕಾಶ ಕೊಡೋದು ಈ ಜಿಹಾದಿಗಳು. ಇವ್ರಿಗೊಂದು ಸಪೋರ್ಟ್ ಕೊಡ್ತಾರೆ. ಅದೇ ಅವರಿಗೆ ಮುಖ್ಯ. ಒಂದು ಏನಪ್ಪ ಅಂದ್ರೆ ಇವ್ರು ಏನು ದುಡ್ಡು, ಏನೇ ಕೃತ್ಯ ಮಾಡಲಿ ಇವ್ರು ಸಪೋರ್ಟ್ ಕೊಡ್ತಾರಲ್ಲ ಅಮಾಯಕರುಗಳು, ಇವರು ಪೀಸ್ಫುಲ್ಲು, ನಮ್ಮವರೇ ಏನೋ ಮಾಡಿದ್ದಾರೆ, ಮಾಧ್ಯಮದವರೇ ಆಡಿದ್ದಿರ್ತಿ ಅಂತ ನಮ್ಮೇಲೆ ಆರೋಪ ಮಾಡ್ತಾರೆ ಬಿಟ್ಟು ಇವರು ತಪ್ಪು ಮಾಡಿದರೆ ಇದನ್ನು ಶಿಕ್ಷೆ ಕೊಡ್ಬೇಕಂತೇಳಿ ಪರ ಇರೋ ಸರ್ಕಾರ ಆಗಲಿ ಪಕ್ಷಗಳು ಯಾರು ಅವರಿಗೆ ನೀತಿ ಪಾಠ ನಮ್ಮವ್ರ ಮೇಲೆ ಕೇಸ್ ಹಾಕೋದು ನೋಡಿ. ಈ ವಿಚಾರ ಅಷ್ಟೇ, ನಮ್ಮವರೆಲ್ಲರೂ ಹೋಗಿ ಒಂದು ನ್ಯಾಯ ಕೇಳಕ್ಕೆ ಹೋದರೆ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಅವ್ರನ್ನೆಲ್ಲ ಒಂದು 2 ದಿನ 3 ದಿನ ಜೈಲಿಗಿಟ್ಟು ಹೋಗ್ರಪ್ಪ ನೀವು ಯಾಕೆ ಹೇಳಿಕೆ ಕೊಟ್ರೆ ಸುಮ್ಮನೆ ಹೇಳೋದು. ಅಲ್ಲಿ ಒಂದು ಕಡೆ ಎಲ್ಲ ಸಪೋರ್ಟ್ ಅವರಿಗೆ. ಆದರೆ ಇಂಥ ಮನಸ್ಥಿತಿ ಹೋಗ್ಬೇಕು. yogi ಅಂತ ನಾಯಕ ನಮ್ಗೆ ಹುಟ್ಟಬೇಕು ರಾಜ್ಯದಲ್ಲಿ. ಅವಾಗ ಇವರಿಗೆ ತಕ್ಕ ಪಾಠ ಕಲಿಸ್ಬೋದು ಸ್ನೇಹಿತರೆ. ಬರೀ ಹಿಂದೂಗಳಂತಲ್ಲ, ಯಾವುದೇ ಧರ್ಮ ಆಗಲಿ, ಏನ್ರಿ ಅವ್ರ ಧರ್ಮ ಆಚರಣೆ ಅಪ್ಪ. ಈಗ ನಾವು ಹೋಗಿ ಮಸೀದಿಗೆ ಹೋಗಿ ನೀವು ಹಿಂಗೆ ಮಾಡಿ ನಾವು ಹೇಳೋಕ್ಕಾಗತ್ತಾ? ಇಲ್ಲ ಅವ್ರು ಬಂದು ನಮ್ಮ ಇದ್ರೊಳಗೆ ಬಂದು ಈ ಥರ ಮಾಡಿ ಅಂತ ಅವ್ರು ಯಾಕೆ ಕೇಳ್ತಾರೆ? ಬರೀ ಓನ್ಲಿ ಅಲ್ಲ, ನಾವೇ ಆಗಲಿ ಕ್ರೈಸ್ತ ಧರ್ಮಕ್ಕೆ ಹೋಗಿ ನೀವು ಜೀಸಸ್ ಈ ಥರ ಯಾಕೆ ಪೂಜೆ ಮಾಡ್ತೀರಿ, ಕಾಯಿ ಹೊಡೀರಿ, ಊದ್ಗಡ್ಡಿ ಕಚ್ಚಿ, ಅದಕ್ಕೆ ಹೂನಾರ ಹಾಕಿ ಅಂತ ನಾವು ಹೇಳೋಕ್ಕಾಗತ್ತಾ? ಅವರ ಧರ್ಮ ಆಚರಣೆ ಅವ್ರು ಮಾಡ್ತಾರೆ, ಹಾಗೆ ನಮ್ಮ ಹಿಂದೂ ಧರ್ಮ ಆಚರಣೆ ನಾವು ಮಾಡ್ತೀವಿ. ಅದರಲ್ಲೇನಿದೆ? ಎಲ್ಲನೂ ರಾಜಕೀಯವಾಗಿ ತಗೊಳ್ತಾರೆ ಸ್ನೇಹಿತರೆ. ಈ ವಿಚಾರದಲ್ಲಿ ಹಿಂದೂಗಳು ಎಚ್ಚರಿಕೆ ಆಗಬೇಕು. ಅದರಲ್ಲೂ ಇಂಥ ಜಿಹಾದಿಗಳಿಗೆ ತಕ್ಕ ಪಾಠ ಕಲಿಸ್ಬೇಕು. yogi ಅಂತ ನಾಯಕ ನಮ್ಮ ರಾಜ್ಯದಲ್ಲಿ ಒಬ್ಬ ಹುಟ್ಟಬೇಕು. ಅವಾಗ ಈ ಜಿಹಾದಿಗಳಿಗೆ ಪಾಠ ಕಲಿಸ್ತಾನೆ.